ನಮಸ್ಕಾರ ಮಿತ್ರರೇ, ಶ್ರೀ ಕ್ಷೇತ್ರ ಧರ್ಮಸ್ಥಳ ದಕ್ಷಿಣ ಭಾರತದಲ್ಲೇ ಅತ್ಯಂತ ಪ್ರಸಿದ್ಧ ಪುಣ್ಯಕ್ಷೇತ್ರ. 800 ವರ್ಷಗಳ ಹಳೆಯದಾದ ಸುಕ್ಷೇತ್ರ, ಸರ್ವ ಧರ್ಮಗಳ ಸಂಗಮ ಕ್ಷೇತ್ರ. ಇಲ್ಲಿ ಶಿವಸ್ವರೂಪಿಯಾದಂತಹ ಲಿಂಗಸ್ವರೂಪಿಯಾದ ಶಿವ ನೆಲೆಸಿದ್ದಾನೆ ಅನ್ನೋದು, Manjunatha ನ ಹೆಸರಿನಲ್ಲಿ ನೆಲೆಸಿದ್ದಾನೆ ಅನ್ನೋದು ಎಲ್ಲ ಕಾಲದಿಂದ ಪ್ರತೀತಿ. ಸ್ನೇಹಿತರೆ, ಫೆಬ್ರವರಿ 16 ಶಿವರಾತ್ರಿ, ಸಾಕ್ಷಾತ್ ಶಿವನೇ ನೆಲೆಸಿರುವಂತಹ ಕ್ಷೇತ್ರ ಧರ್ಮಸ್ಥಳ. Manjunatha ನ ದರ್ಶನ ಮಾಡುವುದರ ಮೂಲಕ ಸಾಕ್ಷಾತ್ಕಾರವನ್ನು ಪಡಿಬೇಕು ಅಂತ ಶಿವಭಕ್ತರು ರಾಜ್ಯದ ಮೂಲೆ ಮೂಲೆಗಳಿಂದ ಪಾದಯಾತ್ರೆಗಳ ಮೂಲಕ ಬರ್ತಾರೆ, ಸಾಗರೋಪಾದಿಯಲ್ಲಿ ಬರ್ತಾರೆ. ಆ ಒಂದು ಹಬ್ಬವನ್ನ, ಶಿವರಾತ್ರಿಯ ಜಾಗರಣೆಯನ್ನ ನೋಡುವುದೇ ಒಂದು ಹಬ್ಬ. ಆದರೆ ಪಾದಯಾತ್ರೆ ಮಾಡುವಾಗ ಕೆಲವು ಸೂಚನೆಗಳನ್ನ, ಸಲಹೆಗಳನ್ನ ಪಾಲಿಸಬೇಕು ಅಂತ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಆದೇಶದಂತೆ ನಿಮಗೆ ತಿಳಿಸ್ತಾ ಇದ್ದೇನೆ. ನಿಮಗೆ ತಿಳಿಸ್ಬೇಕು ಅಂತ ನಾನು ಬಂದಿದ್ದೇನೆ. ನಾನು Prajakiya Srinivas Belur. Welcome to Prajakiya channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ಸಲಹೆ ಸೂಚನೆಗಳನ್ನು ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ನಂಬರ್ 1, ನೀವು ಪಾದಯಾತ್ರೆ ಹೊರಡ್ತಾ ಇರೋದು ಭಗವಂತನ ದರ್ಶನ ಮಾಡಲಿಕ್ಕೆ. ಹಾಗಾಗಿ ನಿಮ್ಮ ಲಗೇಜ್ಗಳು, ಬಳಸುವ ವಸ್ತುಗಳು ಬಹಳ ಮಿತವಾಗಿರಲಿ. ಭಾಳ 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 ಮಿತವಾಗಿರಲಿ. ಯಾಕೇಳಿ, ಪಾದಯಾತ್ರೆ ಮಾಡಬೇಕು. ಹಾಗಾಗಿ ಭಾಳ ಭಾಳ ಲಗೇಜ್ ಮಿತವಾಗಿರಲಿ. ನಂಬರ್ 2 ವೆರಿ ಇಂಪಾರ್ಟೆಂಟ್ ಇದು, ಕುಡಿಯುವ ನೀರು ಮತ್ತು ಅಡಿಗೆಗೆ ಬಳಸುವಂಥ ನೀರು ಬಹಳ ಶುದ್ಧವಾಗಿರಬೇಕು. ಯಾಕಪ್ಪ ಅಂದರೆ 70% of the diseases come from water ಅಂತ ಹೇಳ್ತಾರೆ. ನೀವು ಕುಡಿಯುವ ನೀರನ್ನು ಮತ್ತು ಅಡಿಗೆಗೆ ಪ್ರಸಾದಕ್ಕೆ ಬಳಸುವ ನೀರನ್ನು ಶುದ್ಧವಾದ ನೀರನ್ನು ಬಳಸಿ.
ಸ್ನೇಹಿತರೆ, ಮೂರನೇದು, ಪ್ಲಾಸ್ಟಿಕ್ ಬಳಕೆಯನ್ನು ಕಡ್ಡಾಯವಾಗಿ ನಿಷೇಧ ಮಾಡಲಾಗಿದೆ. ಆದರೆ ಬಳಸುವ ಪ್ಲಾಸ್ಟಿಕ್ ಪದಾರ್ಥಗಳನ್ನು, ಫಾರ್ ಎಕ್ಸಾಂಪಲ್ ಕುಡಿಯುವ ನೀರಿನ ಬಾಟ್ಲ್, ಅದನ್ನು ಎಲ್ಲ ಕಡೆ ಬಿಸಾಕುವ ಬದಲು ಒಂದು ಉತ್ತಮ ದರ್ಜೆಯ ಕುಡಿಯುವ ನೀರಿನ ಬಾಟಲನ್ನು ಪರ್ಚೇಸ್ ಮಾಡಿ ಅದನ್ನು ನೀವು ಎಲ್ಲಿ ನೀರು ಸಿಗುತ್ತೋ ಅಲ್ಲಿ ಅದನ್ನು ತುಂಬಿಸ್ಕೊಂಡು ಕ್ಯಾರಿ ಮಾಡೋದ್ರಿಂದ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಆಗ್ತದೆ. ಯಾಕೆ ಹೇಳಿ? ಸೌತ್ ಕೇಂದ್ರದಲ್ಲಿ ಪ್ಲಾಸ್ಟಿಕ್ ಬಳಕೆ ನಿಷೇಧ. ನಂಬರ್ 4, ಪಾದಯಾತ್ರಿಗಳು ನಡೆಯಲು ಅಂದರೆ ನಿಮ್ಮ ಯಾತ್ರೆ ಪ್ರಾರಂಭ ಮಾಡಿದಾಗ ರಸ್ತೆಯ ಬಲಬದಿಯಲ್ಲಿ ಚಲಿಸಿ. ಎಲ್ಲರೂ ಎಡಬದಿಯಲ್ಲಿ ಹೇಳ್ತಾರೆ, ಆದರೆ ನಾವು ಬಲಬದಿಯಲ್ಲಿ ಚಲಿಸಿ ಅಂತ ಹೇಳ್ತಾ ಇದ್ದೀವಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನೀವು ಮುಂಬರುವ ವಾಹನಗಳನ್ನ ನೇರ ನೇರ ನೋಡಬಹುದು, ಹಾಗೂ ನೀವು ಸ್ಥಳ ಇದ್ರೆ ವಾಹನಗಳಿಗೆ ಸ್ಥಳವನ್ನು ಬಿಟ್ಟು ಪಕ್ಕಕ್ಕೆ ಸರಿಬಹುದು. ಹಾಗಾಗಿ ರಸ್ತೆಯ ಬಲಬದಿಯಲ್ಲಿ ಚಲಿಸಿ. ಮಿತ್ರರೇ, ಈಗ ವಾಹನಗಳ ದಟ್ಟಣೆ ಜಾಸ್ತಿ ಇರುತ್ತೆ, ಬಹಳಷ್ಟು ವಾಹನ ದಟ್ಟಣೆ ಇರುತ್ತೆ. ಹಾಗಾಗಿ ನೀವು ಶಿವ ಪಂಚಾಕ್ಷರಿ ಮಂತ್ರವನ್ನು ಜಪಿಸುತ್ತಾ ಮಂಜುನಾಥಾಯ ನಮಃ ಎನ್ನುತ್ತಾ ಒಬ್ಬರ ಹಿಂದೆ ಒಬ್ಬರಂತೆ ಯಾರಿಗೂ ವಾಹನ ಸಂಚಾರಕ್ಕೆ ತೊಂದರೆ ಮಾಡದ ಹಾಗೆ ನೀವು ಒಬ್ಬರ ಹಿಂದೆ ಒಬ್ಬರಂತೆ ಪಾದಯಾತ್ರೆಯನ್ನು ಕೈಗೊಳ್ಳಿ. ಹಾಗೂ ಸಾಧ್ಯವಾದಷ್ಟು ರಾತ್ರಿ ಸಂಚಾರವನ್ನು ನಿಷೇಧಿಸಿ. ರಾತ್ರಿ ಸಂಚಾರ ಮಾಡಬೇಕು ಅಂದರೆ ನೀವು ಧರಿಸಿದ ಬಟ್ಟೆಗಳ ಮೇಲೆ, ಉಡುಪುಗಳ ಮೇಲೆ ರಿಫ್ಲೆಕ್ಟರ್ಗಳನ್ನು ಬಳಸಿ. ಮುಂಬರುವ ವಾಹನಗಳಿಗೆ ರಿಫ್ಲೆಕ್ಟ್ ಆಗುವಾಗಿರಬೇಕು. ಇದು ಸುರಕ್ಷತೆಯ ದೃಷ್ಟಿಯಿಂದ ಬಹಳ ಅತ್ಯುತ್ತಮವಾದ ಸಲಹೆ. ಸ್ನೇಹಿತರೆ, ದಾರಿಯಲ್ಲಿ ಸಂಚಾರ ಮಾಡುವಾಗ, ಪಾದಯಾತ್ರೆ ಮಾಡುವಾಗ ಉಗುಳುವುದು ಮತ್ತು ಮಲಮೂತ್ರ ವಿಸರ್ಜನೆ ಮಾಡುವುದನ್ನ ನಿಷೇಧಿಸುತ್ತೆ. ಸ್ವಚ್ಛತೆಗೆ ಹೆಚ್ಚು ಗಮನ ಕೊಡಿ. ಎಲ್ಲಂದ್ರಲ್ಲೇ ನೀವು ಮಲಮೂತ್ರ ವಿಸರ್ಜನೆ ಮಾಡೋದ್ರಿಂದ ನಿಮ್ಮ ಹಿಂದೆ ಬರುವಂತಹ ಭಕ್ತಾದಿಗಳಿಗೆ ನಿಜಕ್ಕೂ ಸಹಿತ ನೀವು ತೊಂದರೆ ಮಾಡ್ದಂಗಾಗತ್ತೆ. ಹಾಗೂ ನೀವು ವಾಸ್ತವ್ಯ ಹೂಡುವ ಜಾಗ ಬಹಳ ವಿಶೇಷವಾಗಿ ಜನಸಂದಣಿಯಿಂದ ಕೂಡಿರಲಿ, ಪ್ರಶಾಂತವಾಗಿರಲಿ. ಶಾಲಾ ಕಾಲೇಜುಗಳು, ಮೈದಾನಗಳು ಹೀಗೆ ವಿಶಾಲವಾಗಿರಲಿ. ಅಲ್ಲಿ ನೀವು ಸ್ವಚ್ಛತೆಯನ್ನು ಕಾಪಾಡಿ. ನಂಬರ್ 1, ಸ್ವಚ್ಛತೆಯನ್ನು ಅಡಿಗೆ ಮಾಡೋದಕ್ಕಿಂತ ಮುಂಚೆ ಮೊದಲು ಕ್ಲೀನ್ ಮಾಡಿ, ಆಮೇಲೆ ಅಡಿಗೆ ಆಗಿ ಊಟ ಎಲ್ಲ ಆದ ಮೇಲೆ ಮತ್ತೆ ಸ್ವಯಂ ಪ್ರೇರಣೆಯಿಂದ ಸ್ವಚ್ಛವಾಗಿ ಆ ಸ್ಥಳವನ್ನು ಇಡಿ. ಬೇರೆಯವರಿಗೂ ಅದು ಉಪಯೋಗ ಆಗಲಿ. ಸ್ನೇಹಿತರೆ, ನೀವು ಈಗ ಎಲ್ಲ ಸಲಹೆ ಸೂಚನೆಗಳನ್ನು ಪಾಲಿಸ್ತಾ ಇದ್ದೀರಾ. ಆದರೆ ಒಂದು ವಿಶೇಷ ಸೂಚನೆ ಏನಪ್ಪಾ ಅಂತ ಹೇಳಿದ್ರೆ, ಹಾಸನ ಜಿಲ್ಲೆಯಲ್ಲಿ ಹಾಸನ, ಆಲೂರು ಮತ್ತು ಬೇಲೂರು ತಾಲೂಕುಗಳಲ್ಲಿ ನೂರಾರು ಆನೆಗಳಿದೆ. ಆದ್ದರಿಂದ ಹಾಸನ ಜಿಲ್ಲೆಯನ್ನ ನೀವು ಪ್ರವೇಶಿಸಿದ ನಂತರ ರಾತ್ರಿ ಪ್ರಯಾಣವನ್ನ, ರಾತ್ರಿ ಪಾದಯಾತ್ರೆಗಳನ್ನ ಸಂಪೂರ್ಣವಾಗಿ ನಿಷೇಧಿಸಿ. ಯಾಕೆ ಹೇಳಿ? ಆನೆಗಳಿದೆ, ರಾತ್ರಿ ಆನೆಗಳು ಎಲ್ಲಂದ್ರಲ್ಲೇ ಇರ್ತದೆ. ಆದ್ರಿಂದ ಬಹಳ ಬಹಳ ಸುರಕ್ಷತೆಗೆ ಹೆಚ್ಚು ಗಮನವನ್ನು ಕೊಡಿ. ಆನೆಯ ಹಾವಳಿ ಬೇಲೂರು ತಾಲೂಕು, ಆಲೂರು ತಾಲೂಕು, ಹಾಸನ ಜಿಲ್ಲೆಯಲ್ಲಿ ಬಹಳಷ್ಟಿದೆ. ಆದ್ದರಿಂದ ನಿಮಗೆ ನಮ್ಮ ಮನವಿ ಏನಪ್ಪಾ ಅಂದ್ರೆ, ರಾತ್ರಿ ಪಾದಯಾತ್ರೆಯನ್ನು ನಿಷೇಧಿಸಿ ಹಾಗೂ ಜನನಿಬಿಡ ಪ್ರದೇಶದಲ್ಲಿ ವಾಸ್ತವ್ಯವನ್ನು ಹೂಡಿ ಹಾಗೂ ಪೊಲೀಸರ ಮತ್ತು ಅರಣ್ಯ ಅಧಿಕಾರಿಗಳ ಮನವಿಯನ್ನ ಸಂಪೂರ್ಣವಾಗಿ ಪಾಲಿಸಿ. ಇದು ನಮ್ಮ ಸಲಹೆ ಮತ್ತು ಸೂಚನೆ, ದಯಮಾಡಿ ಪಾಲಿಸಿ. ಈ ವಿಚಾರ ನಿಮಗೆ ಇಷ್ಟ ಆದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ ಹಾಗೂ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಎಲ್ಲ ಸ್ನೇಹಿತರಿಗೆ ಈ ವಿಚಾರವನ್ನ ಶೇರ್ ಮಾಡಿ. ಹಾಗೂ ಇನ್ನೂ ಹಲವಾರು ವಿಚಾರಗಳಿದ್ರೆ ತಿಳಿಸ್ಬೇಕು ಅಂತಿದ್ರೆ ಕಾಮೆಂಟ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. Thank you very much.